ತನಿಖೆ ಏನ್ ಮಾಡ್ತಿದಾರೋ ಮಾಡ್ಲಿ, ಪಾಲಿಟಿಕ್ಸ್ ಇದೆ ಅಂತ ಇದ್ರಲ್ಲಿ ಕ್ಲೀನ್ ಚಿಟ್ ಕೂಡ ಕೊಟ್ಟಿದ್ದಾರೆ. ತಾವೇನ್ ಹೇಳ್ತೀರಿ ಸರ್ ಇದಕ್ಕೆ?
ಡಿ ಕೆ ಶಿವಕುಮಾರ್ ಅವ್ರು ಯಾರು? ತನಿಖಾ ಏಜೆನ್ಸಿ ಹೇಳಬೇಕು ಇದಾರಾ ಇಲ್ಲ ಅಂತ. ತನಿಖೆಗೆ ಮುಂಚೆನೇ ಇವರು ಕ್ಲೀನ್ ಚಿಟ್ ಕೊಟ್ಬಿಟ್ರೆ ಆ ತನಿಖಾ ಸಂಸ್ಥೆಯ ವ್ಯಾಲ್ಯೂ ಏನಾಗ್ತದೆ? ಅಂದರೆ ಕಾಟಾಚಾರಕ್ಕೆ ತನಿಖಾ ಸಂಸ್ಥೆಯನ್ನು ಮಾಡಿದ್ದಾರೆ ಅಂತನ, ಆಮೇಲೆ ತಮ್ಮ ತನಿಖಾ ಸಂಸ್ಥೆಗೆ ಮೆಸೇಜ್ ಕೊಡ್ತಾ ಇದ್ದಾರೆ ಕ್ಲೀನ್ ಚಿಟ್ ಕೊಡು ಅಂತೇಳಿ. ಈಗ ಕಳೆದ ಮೂರ್ನಾಲ್ಕು ಮೂರು ದಿನದಿಂದ ಕೂಡ ಮಾಧ್ಯಮದಲ್ಲಿ ಸಚಿವರಿದ್ದಾರೆ ಅಂತ ಬರ್ತಾ ಇದೆ, ಜನನೂ ಕೂಡ ನಂಬಿದ್ದಾರೆ. ಈಗ ತನಿಖಾ ಸಿ ಬಿ ಐನೂ ಕೂಡ ನಡೀತಾ ಇದೆ, ಈ ರಾಜ್ಯ ಸರ್ಕಾರನೂ ಕೂಡ ತನಿಖಾ ಆಯೋಗ ಮಾಡಿದೆ. ಸೊ ತನಿಖೆ ಬರೋಕ್ಕೆ ಮುಂಚೆನೇ ಇವ್ರು ಕ್ಲೀನ್ ಚಿಟ್ ಕೊಟ್ಟರೆ ಕಾಂಗ್ರೆಸ್ ಅವರು ಯಾವ ರೀತಿ ಆಡಳಿತ ನಡೆಸ್ತಾರೆ ಅನ್ನೋದು ಇದಕ್ಕಿಂತ ಉದಾಹರಣೆ ಯಾವುದು ಇಲ್ಲ ಅಂತ ಅನಿಸುತ್ತೆ.
ಸಚಿವರಿಗೆ ಭಯ ಮತ್ತು ಸರ್ಕಾರಕ್ಕೆ ಆತಂಕ ಇದೆ ಸರ್.
ಗ್ಯಾರಂಟಿ ಇಲ್ಲ ಅಂದರೆ ಯಾಕೆ ಕ್ಲೀನ್ ಚಿಟ್ ಕೊಡಬೇಕು? ಕ್ಲೀನ್ ಚಿಟ್ಟನ್ನು ತಪ್ಪಿದೆ ತಪ್ಪಿಲ್ಲ ಅನ್ನೋದನ್ನು ತನಿಖಾ ಆಯೋಗ ಕೊಡಬೇಕಾಯಿತು. ಅದು ಬಿಟ್ಬಿಟ್ಟು ಇವರೇ ಮುಂಚೆನೇ ಕೊಡ್ತಾರೆ ಅಂದರೆ ಪೊಲೀಸರು ನೀವು ಹಿಂಗೆ ತನಿಖೆ ಮಾಡಿ ಅಂತ ಉಪಮುಖ್ಯಮಂತ್ರಿಗಳು ಡೈರೆಕ್ಷನ್ ಕೊಟ್ಟಂಗಾಯಿತು.
ಸರ್, ಈಗ ಇದು ಸೆಷನ್ ಅಲ್ಲಿ ಗ್ಯಾರಂಟಿ ಯೋಜನೆ ಸಂಬಂಧಪಟ್ಟಂತೆ ಗಲಾಟೆ ಆಗ್ತಾ ಇತ್ತು, ನೀವು ಕೂಡ ಪ್ರಸ್ತಾಪ ಮಾಡಿದ್ರಿ. ಯಡಿಯೂರಪ್ಪ ಅವರು ತಮಗೆ ದೂರವಾಣಿ ಕರೆ ಮಾಡಿದ್ರು ಅಂತ ನಿಜನಾ ಸರ್?
ಇಲ್ಲ, ನಮ್ಮ ಎಲ್ಲ ಎಮ್ ಎಮ್ ಎಲ್ ಎಗಳೆಲ್ಲ ಹೋರಾಟ ಚೆನ್ನಾಗಿ ಮಾಡ್ತಾ ಇದ್ದಾರೆ. ವಿಷಯ ಏನಿದೆ ಅಂದರೆ, ಈ ಸಾರ್ವಜನಿಕರ ದುಡ್ಡು ಪ್ರತಿ ವರ್ಷನೂ ಕೂಡ ಸುಮಾರು ಹದಿನೈದರಿಂದ ಇಪ್ಪತ್ತು ಕೋಟಿ ದುಡ್ಡು ಟ್ಯಾಕ್ಸ್ ಪೇಯರ್ಸ್ ಹಣ ಲೂಟಿ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಾರ್ಟಿ ವರ್ಕರ್ಸ್ಗೆ ಕಾಂಗ್ರೆಸ್ ಆಫೀಸಿನಿಂದ ದುಡ್ಡು ಕೊಡಲಿ ಅವ್ರಿಗೆ. ಅದು ಬಿಟ್ಬಿಟ್ಟು ಯಾರೋ ಪಾಪ ಬಡವ ಟ್ಯಾಕ್ಸ್ ಕಟ್ಟಿರೋ ಒಂದು ದುಡ್ಡನ್ನು ತೊಗೊಂಡೋಗಿ ಈ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮಜಾ ಮಾಡೋಕ್ಕೆ ಕೊಟ್ಟರೆ ಹಂಗಾರೆ ಅಲ್ಲಿರೋ ಅಂಥ ತಹಸೀಲ್ದಾರ್ ಯಾಕಿರಬೇಕು, ಅಲ್ಲಿ ಡಿ ಸಿ ಯಾಕಿರಬೇಕು, ಪಿ ಡಿ ಒ ಯಾಕಿರಬೇಕು, ಅಲ್ಲಿ ಎಮ್ ಎಲ್ ಎ ಯಾಕಿರಬೇಕು, ಎಂ ಪಿ ಯಾಕಿರಬೇಕು? ಅವ್ರಿಗೂ ಸಂಬಳ ಕೊಡ್ತೀರಾ, ಇವ್ರಿಗೂ ಸಂಬಳ ಯಾಕೆ ಕೊಡಬೇಕು? ಹಂಗಾರೆ ಅವ್ರು ನಾಲಾಯಕ, ತಹಸೀಲ್ದಾರ್ ನಾಲಾಯಕ, ಪಿ ಡಿ ಒ ನಾಲಾಯಕ, ಅವ್ರು ಕೆಲಸ ಮಾಡ್ತಾ ಇಲ್ವಾ? ಅಂದರೆ ಸರ್ಕಾರ ಕಾಂಗ್ರೆಸ್ ಆಫೀಸಿಂದ ದುಡ್ಡು ಕೊಡಬೇಕಾಗಿರೋದನ್ನ ಸರ್ಕಾರದ ವತಿಯಿಂದ ಕೊಡುವಂಥ ಒಂದು ಹುನ್ನಾರವನ್ನು ಮಾಡ್ತಾ ಇದ್ದಾರೆ. ನಾವು ಇದು ಸರ್ಕಾರ ದುಡ್ಡು, ಅದಕ್ಕೋಸ್ಕರ ಪ್ರಶ್ನೆ ಮಾಡ್ತಾ ಇದ್ದೀವಿ. ಕೂಡಲೇ ಅದನ್ನು ರದ್ದು ಮಾಡಿ. ಇವಾಗೇ ಪಾಪರಾಗಿದೆ ಸರ್ಕಾರ, ಜಿ ಡಿ ಪಿ ಗ್ರೋತ್ ಎಲ್ಲ ಹಾಳಾಗಿದೆ ಇವತ್ತು, ಬೆಲೆ ಏರಿಕೆ ಎಲ್ಲ ಕಡೆ ಟ್ಯಾಕ್ಸ್ ಹಾಕಿದ್ದೀರಾ. ಈಗ ಟ್ಯಾಕ್ಸ್ಗಳು ಯಾಕೆ ಹಾಕಿದ್ರಿ? ಇವ್ರು ಕೊಡೋಕ? ಹಾಲಿನ ಬೆಲೆ ಯಾಕೆ ಜಾಸ್ತಿ ಮಾಡಿದ್ರಿ? ಪೆಟ್ರೋಲ್ ಡೀಸೆಲ್ ಏನು ಕಾಂಗ್ರೆಸ್ ಕಾರ್ಯಕರ್ತರು ಕೊಡೋಕ್ಕೆ ಜಾಸ್ತಿ ಮಾಡಿದ್ರಾ? ಅದನ್ನು ಜನ ಕೇಳ್ತಾ ಇದ್ದಾರೆ. ನಾವು ಹೋರಾಟ ಮಾಡ್ತಾ ಇದ್ದೀರಿ, ಧರಣಿ ಮಾಡಿದ್ದೀರಿ.
ಯಡಿಯೂರಪ್ಪ ಕಾಲ್ ಮಾಡಿದ್ರು.
ಬೆಂಗಳೂರು ವಿಚಾರ.